ಅನ್ನದಾನ ಅನ್ನೋದು ತುಂಬಾ ನಮ್ಮ ಪೂರ್ವಿಕರ ಕಾಲದಿಂದ ಅನ್ನದಾನ ಮಾಡ್ತಾ ಇದ್ದಾರೆ ತುಂಬಾ ಬಡವರಿಗೆ.
ಹ್ಞೂ, ಅವಾಗಿಂದ.
ಇದು ಆವಾಗಿಂದ ಮಾಡ್ತಾ ಇದ್ದಾರೆ. ಇದು ತುಂಬಾ ಅನುಕೂಲ ಆಗುತ್ತೆ. ಇಂಥ ಕಾರ್ಯಕ್ರಮ ಮಾಡಬೇಕು.
ಹ್ಞೂ
ಇದು ಒಳ್ಳೆ ಕೆಲಸ ಇದು. ಈ ರೀತಿ ತುಂಬಾ ಕಡು ಬಡವರು ಬರ್ತಾರೆ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ದುಡ್ಡಿರ್ತಕ್ಕಂಥವ್ರು ಈ ಆಸ್ಪತ್ರೆಗೆ ಬರಲ್ಲ, ತುಂಬಾ ಬಡವರು ಬರ್ತಾರೆ.
ಹೌದು ಸರ್, ಖಂಡಿತ.
ಆ ಬಡವರಿಗೆ ಈ ಊಟ ಕೊಡೋದು ತುಂಬಾ ಒಳ್ಳೆ ಕೆಲಸ ಆಗ್ತಾ ಇದೆ.
ಹಾಂ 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 ಹಾಂ
ಯಾಕಂದ್ರೆ ತುಂಬಾ ಜನಕ್ಕೆ ಊಟ ತಗೊಂಡು ತಿನ್ನೋದಕ್ಕಷ್ಟು ಕಷ್ಟ ಇರುತ್ತೆ, ಅಂಥವ್ರು ಬರ್ತಾ ಇದ್ದಾರೆ.
ಹೌದೌದು, ಒನ್ ಟೈಮ್ ತಿನ್ನೋದು ಕಷ್ಟ ಇರುತ್ತೆ. ಹಾಂ ಹಾಂ ಹ್ಞೂ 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 ಅಂದರೆ ಇಲ್ಲಿ ನೀವು ತುಂಬ ದಿನ ನೋಡ್ತಾ ಇರ್ತೀರ ಸರ್?
ಅಂಥವ್ರು ಊಟ ಕೊಡೋದು ಒಳ್ಳೆ ಕೆಲಸ ಅನ್ಸುತ್ತೆ. ನೋಡ್ತಾ ಇರ್ತೀವಿ, ನೋಡ್ತಾ ಬರ್ತಾ ಇರ್ತಾರೆ.
ಹ್ಞೂ, ಓಕೆ. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ ಇಂದಿರಾನಗರದಲ್ಲಿರುವಂಥ ಸರ್ CV Raman ಸಾರ್ವಜನಿಕ ಆಸ್ಪತ್ರೆಗೆ ಬಂದಿದ್ದೀನಿ. ಈ ಆಸ್ಪತ್ರೆ ಪಕ್ಕದಲ್ಲಿ ಪ್ರತಿನಿತ್ಯ ಬೆಳಗಿನ ತಿಂಡಿಯನ್ನು ಒಂದು 250ರಿಂದ 300 ಜನಕ್ಕೆ ಫ್ರೀಯಾಗಿ ಡೈಲಿ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ಪೇಷಂಟ್ ಆಗಿರ್ಬೋದು, ಅಥವಾ ಪೇಷಂಟ್ ನೋಡೋಕೆ ಬರೋರಾಗಿರ್ಬೋದು, ಅಥವಾ ಇಲ್ಲಿ ಅಕ್ಕಪಕ್ಕದಲ್ಲಿ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಇಲ್ಲೆಲ್ಲರಿಗೂ ಕೂಡ ಇವ್ರು ಕೊಡುವಂಥ ಬೆಳಗಿನ ತಿಂಡಿ ಫ್ರೀಯಾಗಿ ಉಪಯೋಗ ಆಗ್ತಾ ಇದೆ. ಇದನ್ನು ಕೊಡ್ತಾ ಇರೋರು ಯಾರು, ಯಾರ ಕಾರಣ ಕೊಡ್ತಾ ಇದ್ದಾರೆ, ತಿಂತಿರೋನು ಕೂಡ ಮಾತಾಡ್ಸೋಣ ಬನ್ನಿ. ಇಂಥ ವಿಚಾರಗಳನ್ನ, ಇಂಥ ವಿಡಿಯೋಗಳನ್ನ ಮಾಡುವಂಥ ನಮ್ಮ ಚಾನಲ್ನ ದಯವಿಟ್ಟು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದ್ರ ಮುಖಾಂತರ ಒಂದು ಸಪೋರ್ಟ್ ಮಾಡಿ ವಿಡಿಯೋ ಮುಂದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with
Talks with you ಚಾನಲ್ಗೆ all the very best. Thank you so much. Jai Anjaneya.
ಹಾಂ, ಓಪನ್ ಮಾಡಿ ಸರ್, ಓಪನ್. ತುಂಬ ಜಾಸ್ತಿನೇ ಕೊಡ್ತಾರೆ ಸರ್, ನಾನು ನೋಡಿರೋ ಮಟ್ಟಿಗೆ. ಎಲ್ಲ ಒಂದೊಂದು ಬೇಸನ ಎರಡೆರಡು ಬೇಸನ ಕೊಡ್ತಾರೆ, ಇಷ್ಟೊಂದು. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು ಸರ್?
ಜಿತೇಂದ್ರ ಜೋಶಿ ಅಂತ.
ಜಿತೇಂದ್ರ ಜೋಶಿ ಅವರು. ಸರ್, ಈಗ ಇಲ್ಲಿ ಇಂದಿರಾನಗರ್ನ CV Raman ಆಸ್ಪತ್ರೆ ಹತ್ರ ಪ್ರತಿದಿನ ಬೆಳಗ್ಗೆ ಟೈಮು ಊಟ ಕೊಡ್ತಾ ಇದ್ದಾರೆ ಆಸ್ಪತ್ರೆಗೆ ಬರುವಂತವ್ರಿಗೆ.
ಹ್ಮ್. ಹೌದು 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 ಹೌದು.
ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಇದು?
ಇದು 2019 ಇಂದ ಶುರು ಆಗಿದೆ ಸರ್.
ಇಲ್ಲಿ ಪ್ರತಿನಿತ್ಯ ಏನ್ ಕೊಡ್ತೀರಾ ಸರ್?
ಸೊ ಇಲ್ಲಿ ನಾವು ದಿವಸ ಒಂದೊಂದು ದಿವಸ ಒಂದೊಂದು ತರ ಊಟ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಅದು ರೈಸ್ ಕೊಡ್ತೀವಿ ನಾವು, ಒಂದ್ ದಿವಸ ಬಿಸಿಬೇಳೆ ಭಾತ್ ಕೊಡ್ತೀವಿ, ಒಂದ್ ದಿವಸ ಪೊಂಗಲ್ ಕೊಡ್ತೀವಿ, ಒಂದ್ ದಿವಸ ಪಲಾವ್ ಕೊಡ್ತೀವಿ.
ಹ್ಞೂ
ಅದು ರೆಗ್ಯುಲರ್ ಬೇರೆ ಬೇರೆ ಇರುತ್ತೆ.
ಬೇರೆ ಬೇರೆ ಇರ್ತದೆ ಒಂದಿನ.
ಇದು ಏನಂದ್ರೆ CV Raman ಹಾಸ್ಪಿಟಲ್ಗೆ ನಾವು ಬಂದು ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ನೀವು ಮಾಡ್ತೋದು ತುಂಬಾ ಒಳ್ಳೆ.
ಹ್ಞೂ
ನಾವು ಅಪ್ರೋಚ್ ಮಾಡಿದ್ವಿ, ಏನ್ ಸಮಾಚಾರ ಅಲ್ಲಿ ಅಂತ.
ಹ್ಞೂ ಹ್ಞೂ
ಕೆಲವು ಜನ ಬಂದ ಇಂದಿರಾನಗರ್ ಇರೋರು ಹೇಳಿದ್ರು, ಅಲ್ಲಿ CV Raman ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಅಲ್ಲಿ ಸ್ವಲ್ಪ ಕಷ್ಟ ಆಗಿದೆ, ಅಲ್ಲಿ ಬೇರೆ ತರ.
ಹ್ಞೂ ತುಂಬ ಬಡವರೇ ಬರ್ತಾರೆ. ಹ್ಞೂ ಹ್ಞೂ
ಆದ್ರೆ ಅಲ್ಲಿ ಇಂದಿರಾನಗರ್ ಏನು ಸ್ವಲ್ಪ high level area, expensive area.
expensive area. ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ ಅಂದ್ರೆ ಜನಕ್ಕೆ ಅಷ್ಟೊಂದು ದುಡ್ಡಿರಲ್ಲ, ಬರೋದು ಬಡವರು, ಒಳಗಡೆ ಹೋಗ್ಬಿಡ್ತಾರೆ, ಹೊರಗಡೆ ಕೂತ್ಕೊಂಡಿರ್ತಾರಲ್ಲ, ಅವ್ರಿಗೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಜೊತೆಗೆ ಬಂದವ್ರಿಗೆ.
ಅಲ್ಲಿ ಹಾಸ್ಪಿಟಲ್ನವ್ರು ಕೂಡ ಹೇಳಿದ್ರು, ನೀವು ಒಂದೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನೀವು ಬಂದು ಮಾಡಿ ಅಂತ. ಬಟ್ ನಮಗೆ ಒಂದು ಜಾಗ ಬೇಕು ಸರ್ ನಮ್ಗೆ ಅಂತ ಕೇಳಿದಾಗ ಅಲ್ಲಿ ಒಂದು ಜಾಗ ಮಾಡಿಕೊಟ್ರು ನಮ್ಗೆ, ಅವ್ರನ್ನೇ ಮಾಡ್ಕೊಟ್ಬಿಟ್ಟಿದ್ದಾರೆ.
ನಿಮಗೆ ಒಂದು ರೂಮ್ನೇ ಮಾಡ್ಕೊಟ್ಬಿಟ್ಟಿದ್ದಾರೆ.
ಸೊ ದಿವಸ ಹೋಗಿ ಅಲ್ಲಿ ಒಂದೊಂದು ಹಾಸ್ಪಿಟಲ್ಗೆ ಒಂದೊಂದು ವಿಶಿಷ್ಟವಾದ ಒಂದು ಪ್ರಾಬ್ಲಮ್ಸ್ ಇದೆ.
ಅದು ನಿಜವಾಗ್ಲೂ ಖುಷಿ.
ಹ್ಮ್ ಹ್ಮ್ ಹೌದು.
ಸಮಸ್ಯೆಗಳಿದೆ. ಆ CV ರಾಮನ್ಗೆ ಒಂದು ಸ್ಪೆಷಲ್ ಸಮಸ್ಯೆಯಲ್ಲಿ ಕೆಲಸದವರೆಲ್ಲ ಬರ್ತಾರೆ, ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬರ್ತಾರೆ, ಊರಿಂದ ಆಚೆ ಅವ್ರು ಬರ್ತಾರೆ, ಅಲ್ಲಿ ಆ ಕಡೆಯಿಂದ ಊರೇ ಇರೋರೆಲ್ಲ ಅಲ್ಲಿ ಬರ್ತಾರೆ CV ರಾಮನ್ಗೆ.
ಹ್ಮ್ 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 ಹ್ಮ್.
ಆ ಬಡತನಕ್ಕೆ ಇದು ಒಂದು ತರ ನಾಂದಿ ಆಗಿದೆ, ತುಂಬಾನೇ ಹೆಲ್ಪ್ ಆಗುತ್ತೆ ಅವ್ರಿಗೆ.
ನಾಂದಿ ಆಗಿದೆ. ಅಲ್ಲಿ ಹೇಳ್ತಾ ಇದ್ರು ಸರ್, ಎಷ್ಟೋ ಜನ ಊಟ ಹೊರಗಡೆ ಹೋಗಿ ಮಾಡಲಿಕ್ಕೆ ದುಡ್ಡು ಜಾಸ್ತಿ ಆಗುತ್ತೆ, ಹಸ್ಕೊಂಡೇ ಕೂತಿರ್ತಿದ್ವಿ ನಾವು, ಅದಕ್ಕೆ ಇಲ್ಲಿ ಬಂದಮೇಲೆ ತುಂಬ ಉಪಯೋಗ ಆಗುತ್ತೆ ಅಂತೇಳಿ.
ಹೌದು ಹೌದು, ತುಂಬಾ ಜಾಸ್ತಿ ಆಗುತ್ತೆ. ಆ ಜನನೇ ಹೇಳ್ತಾರೆ, ಅವ್ರು ಕಾಯ್ತಾ ಇರ್ತಾರೆ, ಆ ದುಡ್ಡು ಅವ್ರಿಗೆ ಬೇರೆ ರೀತಿಯಲ್ಲಿ ಸಹಾಯ ಆಗುತ್ತೆ.
ಒಂದು 50-60 ರೂಪಾಯಿ ಬೇರೆ ಏನ್ಕಾರ ಉಪಯೋಗ ಆಗುತ್ತೆ.
ಇಲ್ಲ, ಒಂದು ಊಟ ಆಗಲ್ಲ ಸರ್, ಒಂದ್ ದಿವ್ಸಕ್ಕೆ 200-300 ರೂಪಾಯಿ ಆಗುತ್ತೆ ಒಬ್ಬೊಬ್ಬರಿಗೆ. ಅವ್ರು ಎಲ್ಲಿಂದ ಒಂದು ಬಂದ್ರೆ ಅಲ್ಲಿ ಒಂದು ಏನಾದ್ರೂ ಒಂದು ಚಿಕಿತ್ಸೆ ಆಗ್ಬೇಕು ಅಂತ ಹೇಳಿದ್ರೆ 5 ದಿನ 6 ದಿನ ಇರ್ಬೇಕು.
ಏರಿಯಾ ಬೇರೆ ದೊಡ್ಡದು, ಆ ಥರ ಉಳ್ಕೋಬೇಕು. ಹ್ಞೂ.
ಇಳ್ಕೋಬೇಕು. ಎಲ್ಲಿಂದ ತರ್ತಾರೆ ದುಡ್ಡು? 300 ರೂಪಾಯಿ ಒಂದ್ ದಿವಸ ಅಂತ ಹೇಳಿದ್ರೆ 6 ದಿವಸಕ್ಕೆ 2000 ರೂಪಾಯಿ ಬಂದ್ಬಿಡುತ್ತೆ.
ಹೌದೌದು.
ಅವ್ರು ಬರೋದಕ್ಕೆ ಹೋಗೋದಕ್ಕೆ ಬಸ್ ಚಾರ್ಜ್ ಇರಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ಅವ್ರು ತುಂಬಾನೇ ಖುಷಿ ಅವ್ರಿಗೆ.
ಹ್ಞೂ.
ಎಷ್ಟೋ ಜನ ಕಣ್ಣಲ್ಲಿ ನೀರು ಇಟ್ಕೊಂಡು ನೀವು ಕೊಟ್ಟಿದ್ದನ್ನ ಕಣ್ಣಿಗೆ ಮುಟ್ಕೊಂಡು ತಿಂತಾರೆ.
ಹೌದೌದು. ಎಷ್ಟೋ ಸಮಸ್ಯೆಗಳು ನಮಗೆ ಹೇಳಿ ಕೇಳಿ ದುಡ್ಡಿದ್ದಾಗ ಯಾವುದು ಬರೋದಿಲ್ಲ. ದಿಢೀರ್ನ ಒಂದೇ ಸಾರಿಗೆ ಆಸ್ಪತ್ರೆ ಬಂದ್ಬಿಡ್ತಾರೆ, ಅಲ್ಲಿ ಏನೋ ಒಂದು ಅನಾಥರ ಥರ ಕೂತಿರ್ತಾರೆ.
ಹೌದು ಹೌದು
ಅದನ್ನ ನೋಡಿದ್ರೆ ತುಂಬ ನೋವಾಗುತ್ತೆ ನಿಜವಾಗ್ಲೂ. ಅಂದ್ರೆ ಇದಂದ್ರೆ ಸರ್, ಈ ಅನ್ನದಾನ ಅನ್ನೋದು ಮನುಷ್ಯ ಮಾಡೋದಲ್ಲ ಅನ್ಸುತ್ತೆ. ಸೃಷ್ಟಿಕರ್ತ ಅಂತ ಇರ್ತಾನೆ, ಅದೇನೋ ಹೇಳ್ತಾರಲ್ಲ, ಅನ್ನದಾನ ನಿನ್ಗೆ ಎಲ್ಲಿ ಅನ್ನದ ಹೆಸರು ಬರ್ದಿರುತ್ತೆ ಅಲ್ಲೇ ಅಂತಾರೆ,
ಹೌದು ಸರ್. ಅದು ಹಿಂದಿನಲ್ಲಿ ಹೇಳ್ತಾರೆ, ದಾನೆ ದಾನೆ ಪೆ ಲಿಖಾ ಹೈ ಖಾನೆ ವಾಲೆ ಕಾ ನಾಮ್. ಒಂದೊಂದು ತೊಟ್ಟು ಊಟದ ಮೇಲೇನು ಯಾರ್ ಬೇಕೋ ಅವ್ರ ಹೆಸರು ಬರ್ದಿರುತ್ತೆ ಅಂತ ದೇವ್ರು ಬರ್ದಿಟ್ಟಿರ್ತಾನೆ.
ಒಂದೊಂದು ಅಗಳ ಮೇಲೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾವೇನು ಮಾಡ್ತಾ ಇಲ್ಲ,
ಅದನ್ನ ಕೆಲವರು ಒಪ್ಕೊಳ್ಳೋದಿಲ್ಲ ಸರ್. ನಮಗೆ ಎಷ್ಟೋ ಅನುಭವ ಆಗದೆ, ನಾವ್ ಇವತ್ತು ಇಲ್ಲಿ ಹೋಗ್ತೀವಿ ಅನ್ಕೊಂಡಿರ್ತೀವಿ, ಅವತ್ತು ನಮ್ಮಲ್ಲಿ ಊಟ ಮಾಡಲ್ಲ, ಎಲ್ಲೋ ಒಂದ್ ಜಾಗದಲ್ಲಿ ಮಾಡ್ತೀವಿ, ನಮ್ಗೆ ಗೊತ್ತಿರಲ್ಲ. ಸತ್ಯ ನಮಗೆ ಬೇಗ ಅರ್ಥ ಆಗೋದಿಲ್ಲ. ಹಂಗಾಗಿ ಅದು ಹಿರೀಕರ ಒಂದು ನುಡಿಗಳಿದೆಯಲ್ಲ, ಅದು ಅನುಭವದ ಮಾತು ತುಂಬಾ ಸತ್ಯ ಅನ್ಸುತ್ತೆ.
ಅವ್ರು ಮಾಡ್ತಾ ಇದ್ದಾರೆ. ನಾವು ಸ್ವಾಮಿ ನಮ್ಮ ಗುರುಗಳು ಅದು ಹೇಳೋದು, ನಾವೇನು ಮಾಡ್ತಾ ಇಲ್ಲ, ನಾವು ಬರೀ ಕೃಷ್ಣ ಹೇಳ್ದಂಗೆ ನಿಮಿತ್ತ ಮಾತ್ರಂ ಭವ ಓ ಅರ್ಜುನ ಅಂತ ಹೇಳ್ದಂಗೆ ನಾವು ನಿಮಿತ್ತ ಅಷ್ಟೇ, ನಮ್ಮ ಮೂಲಕ ದೇವ್ರು ಮಾಡಿಸ್ತಾ ಇದ್ದಾರೆ ಅಷ್ಟೇ.
ನಮ್ದು ಏನಂದ್ರೆ ಏನೂ ಇಲ್ಲ. ಹ್ಮ್ ಹ್ಮ್ ಹ್ಮ್. ಸರ್, ಈಗ ಇದರಲ್ಲಿ CV Raman ಆಸ್ಪತ್ರೆ ಅಂದ್ರೆ ಇಂದಿರಾನಗರದಲ್ಲಿ ಕೊಡ್ತಾ ಇದ್ದೀರಲ್ಲ, ಈಗ ಪ್ರತಿನಿತ್ಯ ಹಿಂಗ್ ಕೊಡ್ತಾ ಇದ್ದೀರಾ, ಇದಕ್ಕೆ ಅಲ್ಲಿ ಜನಗಳ ಫೀಡ್ಬ್ಯಾಕು ಅಥವಾ ಅಲ್ಲೇ ವೈದ್ಯಾಧಿಕಾರಿಗಳದ್ದು ಯಾವಾಗಾದ್ರೂ ಕ್ರಾಸ್ ಚೆಕ್ ಮಾಡಿದ್ದೀರಾ ಸರ್?
ಮಾಡಿದೀವಿ, ಎಷ್ಟು ಸಲ ಹೇಳಿದ್ವಿ.
ಹ್ಮ್.
ಅವ್ರ ಡಾಕ್ಟರ್ಗಳೇ ಬಂದು ಅವ್ರು ಊಟ ಮಾಡ್ತಾರೆ, ಅಲ್ಲಿ ಮಾಡ್ತಾ ಇದ್ದಾರೆ ಅವರು.
ಅಲ್ಲಿ ಹ್ಮ್ ಹ್ಮ್ ಹ್ಮ್
ನೀವು ಹೋಗಿ ಅಲ್ಲಿ ಕೇಳಿದ್ರೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್. ಅಲ್ಲೊಂದು ಕ್ಯಾಂಟೀನ್ ಕೂಡ ಇದೆ, ಆದ್ರೂ ಕೂಡ ಎಷ್ಟೋ ಜನ ಅಲ್ಲೂ ಮಾಡ್ತಾರೆ, ಆಮೇಲೆ ಇಲ್ಲೂ ಬಂದು.
ಹೌದು.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು ಸರ್?
ತಮ್ಮ ಹೆಸರು ಈಶ್ವರ್ ಅಂತ.
ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್, ನಾವು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಈಗ ಬಂದು ಕೆ.ಆರ್. ಪುರ ಪಕ್ಕ ಅವಳಳ್ಳಿ ಇದ್ದೀವಿ.
ಅವಳಲ್ಲಿ. ಇಲ್ಲಿ ಯಾವ ಆಸ್ಪತ್ರೆ ಬಂದಿದ್ದೀರಾ?
ಇಲ್ಲಿ CV Raman hospital, general hospital ಬಂದಿದ್ದೀವಿ.
ಏನು ಯಾರು ಕರ್ಕೊ ಬಂದಿದ್ದೀರಾ ಸರ್?
ಸರ್, ನಮ್ಮ ಅಣ್ಣನ ಮಗಳು ಒಬ್ರು ಡೆಲಿವರಿ ಇತ್ತು, ಕರ್ಕೊಂಬಂದು ಡೆಲಿವರಿ ಆಗಿದೆ, ಅದಕ್ಕೋಸ್ಕರ ನೋಡೋಕೆ ಬಂದಿದ್ದೀವಿ ಸರ್.
ಹಾಂ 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 ಹಾಂ. ಇಲ್ಲಿ ಫ್ರೀಯಾಗಿ ಬೆಳಗಿನ ತಿಂಡಿ ಕೊಡ್ತಾ ಇದ್ದಾರೆ.
ಹಾಂ
ನೀವು ಫ್ರೀಯಾಗಿ ತಗೊಂಡ್ರೆ ಅದು ದುಡ್ಡು ತಗೊಂಡ್ರೆ?
ಸರ್, ನಾವು ಫ್ರೀಯಾಗಿ ತೊಗೊಂಡಿದ್ದೀವಿ ಸರ್.
ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಇವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಒಳ್ಳೆ ಅಭಿಪ್ರಾಯ, ಒಳ್ಳೆ ಇದ್ರಾಗ ಮಾತಾ ಕೊಡ್ತಾವ್ರೆ.
ಹಾಂ ಹಾಂ ಹಾಂ
ಜನ ಯಾವಾಗೂ ಒಂದೇ ಟೈಮ್ ಇರಲ್ಲ, ಯಾವಾಗ ಜೇಬಲ್ಲಿ ಯಾವಾಗ ಕಾಸಿರಲ್ಲ.
ಹಾಂ ಹಾಂ.
ಊಟ ಕೊಡ್ತಾ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಅಂತ ಹೇಳಿಲ್ಲ.
ಹೌದು. ಹ್ಞೂ ಹ್ಞೂ.
ಇಂಥ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ.
ಒಳ್ಳೇದು. ಈ ಮಾಡ್ತಾರೆ ಗೊತ್ತಿಲ್ಲ.
ಕ್ಯಾಂಟೀನಲ್ಲಿ ದುಡ್ಡು ಬೇಕಲ್ಲ ಸರ್. ಇವಾಗ ನಿಮ್ಹಾನ್ಸಲ್ಲೂ ಕ್ಯಾಂಟೀನ್ ಇದೆ, ಜಯದೇವನಲ್ಲೂ ಕ್ಯಾಂಟೀನ್ ಇದೆ.
ಹ್ಞೂ ಹ್ಞೂ. ಅಂದರೆ ನೀವು ಇಲ್ಲದೇ ಇದ್ದವ್ರಿಗೆ ಮಾತ್ರ ಮಾಡ್ತಾ ಇರೋದು.
ಅವ್ರು ಯಾರು ಬಡವರಿದ್ದಾರೋ ಎಲ್ಲರೂ ಅಲ್ಲಿ ಬಂದು ಊಟ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಕೇಳಿದ್ರೆ ಹೇಳ್ತಾರೆ, ಅವ್ರು ಕ್ಯಾಂಟೀನಲ್ಲಿ ದುಡ್ಡು ಎಲ್ಲಿಂದ ಕೊಡಬೇಕಪ್ಪ ನಾನು ಅಂತ ಇಲ್ಲಿ ಬಂದು ಊಟ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅನ್ನದಾನ ನಾವು ಶುರು ಮಾಡಿದ್ದು ಒಂದು 20 ವರ್ಷದ ಹಿಂದೆನೆ ಶುರು ಮಾಡಿದ್ವಿ.
20 ವರ್ಷದ ಹಿಂದೆನೆ. ಹ್ಞೂ
ಹಿಂದೆನೆ ಶುರು ಮಾಡಿದ್ವಿ. ಅಲ್ಲಿ ರಾಮಕೃಷ್ಣ ಆಶ್ರಮ್ ಅಂತ ಅತ್ತಿಬೇಳಿನಲ್ಲಿ ಅಲ್ಲಿ 300-400 ಜನ ಬರ್ತಾ ಇದ್ರು ವಾರಂ ವಾರ. ಅಲ್ಲಿ ಇದು ಏನು ಒಂದು ಡಾಕ್ಟರ್ಸ್ ಎಲ್ಲ ಬಂದು ಹೆಲ್ತ್ ಕ್ಯಾಂಪ್ಸ್ ಮಾಡ್ತಾ ಇದ್ರು, ಅದಕ್ಕೆ ಸಪ್ಲೈ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಇಲ್ಲಿ ಜನ, ಇಲ್ಲಿ ಕೆಲ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಎಲ್ಲ ಕಷ್ಟಪಡ್ತಾ ಇರೋದು ನೋಡ್ಬಿಟ್ಟು ನಮ್ಮ ದೇವಕಿ ಜೈಪುರಿಯ ಅಂತ ನಮ್ಮ ಒಂದು ಟ್ರಸ್ಟಿ, ಅವರು ಪ್ರೇರಣೆಯಿಂದ ಸ್ವಾಮೀಜಿ ಅವರು ಅವ್ರು ಬಂದು ಸ್ವಾಮೀಜಿಗೆ, ಸ್ವಾಮೀಜಿ ಇದೆಲ್ಲ ಒಳ್ಳೆ ಕೆಲಸ ಇದೆ ಅಂತ ಅನ್ನದಾನ ಶುರು ಮಾಡಬೇಕು ಅಂತ ಹೇಳಿ ಅವ್ರ ಪ್ರೇರಣೆಯಿಂದ ಸ್ವಾಮೀಜಿ ಎಲ್ಲ ನಾವೆಲ್ಲ ಸೇರ್ಕೊಂಡು ಈ ಅನ್ನದಾನ ಪ್ರಾಜೆಕ್ಟ್ನ ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಅವ್ರ ಅಮ್ಮವ್ರು ಇದ್ದಾರೆ ಸ್ವಾಮೀಜಿ?
ಅವರು ಸ್ವಾಮಿ ದೇವಕಿ ಜೈಪುರಿಯ ಅಂತ, ಅವರು 35 ವರ್ಷದಿಂದ ಸ್ವಾಮೀಜಿ ಸ್ಟೂಡೆಂಟು, ಅವರು ಟ್ರಸ್ಟಿ ಕೂಡ ನಮಗೆ.
ಹ್ಞೂ. ಸ್ಟೂಡೆಂಟು. ಹ್ಞೂ ಹ್ಞೂ ಹ್ಞೂ.
ಆದರೆ ನಮ್ಮ ಭಾಗ್ಯ ಇಲ್ಲ ಇವಾಗ. ಅವರು ಪಾಪ ಜಾನ್ವರಿ 2ನೇ ತಾರೀಕು ಈ ವರ್ಷ ಅವ್ರು ತೀರೋದ್ರು. ಅದಕ್ಕೋಸ್ಕರ ಇವಾಗ ಏನು ಮಾಡಿದ್ದೀವಿ ಅಂದರೆ, ಈ ಅನ್ನದಾನ ಕೆಲಸವನ್ನ ಅವರ ಹೆಸರಲ್ಲಿ ದೇವಕಿ ಅನ್ನಕ್ಷೇತ್ರ ಅಂತ ನಾವು ಮಾಡಿರೋದು. ಅವರ ಪ್ರೇರಣಾ ಅರ್ಥಕವಾಗಿ, ಪ್ರೇರಣೆಯಿಂದ ಅವರ ಗೌರವಾನ್ವಿತವಾಗಿ ಇದನ್ನ ಮಾಡ್ತಾ ಇದ್ದೀವಿ.
ಓ ಸೂಪರ್. ಪ್ರೇರಣೆಯಿಂದ ಪ್ರಾರಂಭ ಆಗಿದೆ. ಹ್ಞೂ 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 ಹ್ಞೂ. ಈಗ ಬೆಂಗಳೂರಲ್ಲಿ ಇಷ್ಟು ಹೇಳಿದ್ರಲ್ಲ ಸರ್, ಸ್ಲಮ್ಗಳು ಅಂತ ಹೇಳಿದ್ರೆ ಎಲ್ಲೆಲ್ಲಿ ಕೊಡ್ತಾ ಇದ್ರೆ ಹೇಳ್ತೀರಿ?
ನೋಡಿ, ಹಾಸ್ಪಿಟಲ್ಗೆ ಹೇಳ್ಬಿಡ್ತೀನಿ ನಿಮಗೆ.
ಹ್ಞೂ
ಜಯದೇವ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ, ನಿಮ್ಹ್ಯಾನ್ಸ್ ಹೋಗ್ತಾ ಇದ್ದೀವಿ, ಗೌರ್ಮೆಂಟ್ ಹಾಸ್ಪಿಟಲ್ ಜಯನಗರ್ಗೆ ಹೋಗ್ತಾ ಇದ್ದೀವಿ, CV ರಾಮನ್ಗೆ ಹೋಗ್ತಾ ಇದ್ದೀವಿ.
ಹ್ಞೂ. ಇಂದಿರಾನಗರ. ಇಂದಿರಾನಗರ.
ಆಮೇಲೆ ಇದು ಸ್ಲಮ್ಸಲ್ಲಿ ನಾವು ಯಾವ ಜಾತಿ ಭೇದ ಅಂತ ಇಲ್ಲ ಸ್ವಾಮೀಜಿ, ಮಾನವೀಯತೆ ದೃಷ್ಟಿಯಿಂದ ಎಲ್ಲಾ ಮಾನವರು ಒಂದೇ ಅಂತ ಹೇಳಿ ಅದನ್ನ ನೋಡಿ ಹಸ್ತವ್ರು ಎಲ್ಲರಿಗೂ ಕೊಡೋದು.
ಯಾವುದೇ ಜಾತಿ ಧರ್ಮ ಇಲ್ಲ, ಹಸ್ತವ್ರಿಗೆ ಎಲ್ಲರಿಗೂ ಕೂಡ. ಹ್ಞೂ
ಅದರಲ್ಲಿ ನಿಮ್ಮ ಕೋರಮಂಗಲ ಹತ್ರ ಇರೋ ರಾಜೇಂದ್ರ ನಗರ ಅಂತ ಇದೆ, ವಿವೇಕ್ ನಗರ್ ಇದೆ, ಆಸ್ಟಿನ್ ಟೌನ್ ಇದೆ, ಇನ್ಫೆಂಟ್ ಜೀಸಸ್ ಚರ್ಚ್ ಇದೆ, ಸೋಮನಹಳ್ಳಿ ಇದೆ, ಈಜಿಪುರ ಇದೆ, ಮಾಯಾ ಬಜಾರ್ ಇದೆ. ಇದೆಲ್ಲ ಜಾಗದಲ್ಲಿ ಎಂತ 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 ಜನ ಇದ್ದಾರೆ, ಬೇರೆ ಬೇರೆ ತರ ಜಾತಿ ಭೇದ ಇದೆ.
ಹೌದು.
ಯಾರಿಗೂ ನಾವು ಸ್ಟಾಪ್ ಮಾಡಲ್ಲ, ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ಇಷ್ಟು ಜನಕ್ಕೆಲ್ಲ ಊಟ ಸಿಗ್ತಾ ಇದೆ.
ಮೊದಲು ಹಾಕ್ತಾ ಇದ್ದೀವಿ. ಅವರೆಲ್ಲ ತುಂಬಾ ಖುಷಿಯಾಗಿ ದಿವಸ ವೇಟ್ ಮಾಡ್ತಾರೆ ನಮಗೋಸ್ಕರ
ನೀವು ಬರೋ ಟೈಮ್ಗೆ.
ನಮ್ಮ ಪ್ರಸನ್ನ ಟ್ರಸ್ಟ್ ಆಶ್ರಮ ಸ್ವಾಮಿ ಸುಖಬೋಧಾನಂದ ಅವರು ನಿರ್ಮಾಣ ಮಾಡಿರೋದು. ಆ ಪ್ರಸನ್ನ ಶಬ್ದ ಇದೆಯಲ್ಲ, ಅದನ್ನ ಎಲ್ಲಿಂದ ತಗೊಂಡಿದ್ದಾರೆ ಅಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ಪ್ರಸನ್ನ ಚೇತಸಃ ಹಿ ಆಶುಹು ಬುದ್ಧಿ ಪರ್ಯವತಿಷ್ಠತಿ ಅಂತ.
ಹ್ಞೂ.
ಅರ್ಜುನನಿಗೆ ಹೇಳ್ತಾರೆ, ನೀನ್ ಜಗಳ ಮಾಡ್ತಾ ಯುದ್ಧ ಮಾಡ್ತಾ ಇದ್ದೆ, ಅದನ್ನು ಪ್ರಸನ್ನ ಚಿತ್ತವಾಗಿ ಮಾಡುವಂತ.
ಏನೇ ಮಾಡಿದ್ರು ಕೂಡ.
ಏನೇ ಮಾಡುದು, ಪ್ರಸನ್ನ ಅಂದ್ರೆ ಚಿಯರ್ಫುಲ್ನೆಸ್ ಅಂತ. ಅದಕ್ಕೆ ಏನ್ ಮಾಡಿದ್ದೀವಿ, ನಮ್ಮ ಟ್ರಸ್ಟ್ ಹೆಸರು ಪ್ರಸನ್ನ ಟ್ರಸ್ಟ್ ಅಂತ ಹಾಕಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಅನಾಥಾಶ್ರಮ ಪ್ರಸನ್ನ ಜ್ಯೋತಿ ಅಂತ ಹಾಕಿದ್ದೀವಿ.
ಹ್ಞೂ
ನಮ್ಮ ಗೋಶಾಲಾ ಪ್ರಸನ್ನ ಗೋಶಾಲಾ ಅಂತ ಹಾಕಿದ್ದೀವಿ. ಪ್ರಸನ್ನ ಅನ್ನ ಅದನ್ನ ಇವಾಗ ದೇವಕಿ ಅವರ ಪ್ರಸನ್ನ ಕ್ಷೇತ್ರ ಅಂತ ಮಾಡಿದ್ವಿ.
ಹ್ಞೂ.
ಸೊ ಅದರಿಂದ ಏನಾಗುತ್ತೆ, ಇದು ಎಲ್ಲವನ್ನು ಸೇರಿ ಪ್ರಸನ್ನ ಕ್ಷೇತ್ರ ಮಾಡಿ ಈ ಪ್ರಸನ್ನ ಚಿತ್ತದಿಂದ ನೀವು ಜೀವನ ಮಾಡೋದನ್ನ ನಮ್ಮ ದೇಶವೇ ಪ್ರಸನ್ನ ಭಾರತ ಆಗ್ಬೇಕು ಅಂತ ನಮ್ಮ ಸ್ವಾಮೀಜಿದು ಕನಸು.
ಓ, ಪ್ರಸನ್ನ ಭಾರತ.
ಪ್ರಸನ್ನ ಭಾರತ ಅಂತ.
ಮನುಷ್ಯನಿಗೆ ಬೇಕಾಗಿರುವಂಥ ಮೂಲವಾದಂಥ ಇವನ್ನೆಲ್ಲವನ್ನು ಕೂಡ ನೀಡಿ ಒಂದು ಪ್ರಸನ್ನ ಭಾರತ,
ಪ್ರಸನ್ನ ಭಾರತವನ್ನು ನಿರ್ಮಾಣ ಮಾಡೋಣ ನಾವು.
ಮನುಷ್ಯನ್ನೇ ಪ್ರಸನ್ನ ಮಾಡಬೇಕು.
ಹೌದು. ಲಾರ್ಡ್ ಕೃಷ್ಣ ಹೇಳಿದ್ದನ್ನ ನಾವು ನಿಜವಾಗಿ ನಾವು ಅನಿಸ್ಬೇಕು ಅಂತ ಅವರು ಪ್ರವಚನ ಮಾಡೋದು, ಅವ್ರು ಹೇಳ್ತಾ ಇರೋದೆಲ್ಲ.
ಹ್ಞೂ ಹ್ಞೂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with
Talks with you ಚಾನಲ್ಗೆ all the very best. Thank you so much. Jai Anjaneya.